ಅಂಬೇಡ್ಕರ್ ಜೈ ಭೀಮ್ ಹಾಡು ಹಾಕಿದ್ದಕ್ಕೆ ದಲಿತ ಯುವಕನ ಮರ್ಮಾಂಗಕ್ಕೆ ಮಾರಣಾಂತಿಕ ಹಲ್ಲೆ, ಜಾತಿ ನಿಂದನೆ ಪ್ರಕರಣ ದಾಖಲು. ಹೌದು. ಗುಬ್ಬಿ ರೈಲ್ವೆ ಇಲಾಖೆ ಅಧಿಕಾರಿ ಸೇರಿದಂತೆ ಮತ್ತೊಬ್ಬ ಸೇರಿಕೊಂಡು ಊರಿನ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಹಾಲಿನ ಗಾಡಿಯನ್ನ ಅಡ್ಡಗಟ್ಟಿ ವಾಹನದಲ್ಲಿ ಕೇಳಿ ಬರ್ತಿದ್ದ ಅಂಬೇಡ್ಕರ್ ಅವರ ಜೈ ಭೀಮ್ ಹಾಡನ್ನ ಕೇಳಿ ಆಕ್ರೋಶಗೊಂಡು ವಾಹನ ತಡೆದು ಈ ಹಾಡು ಹಾಕದಂತೆ ದಲಿತ ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಮರ್ಮಾಂಗಕ್ಕೆ ಗಂಭೀರವಾಗಿ ಹೊಡೆದು ಜೊತೆಗೆ ಜಾತಿ ನಿಂದನೆ ಮಾಡಿರುವ ಘಟನೆ ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಮುದ್ದನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಮುದ್ದನಹಳ್ಳಿ ಗ್ರಾಮದ ಗೊಲ್ಲ ಸಮುದಾಯದ ರೈಲ್ವೆ ಇಲಾಖೆ ಅಧಿಕಾರಿ ಚಂದ್ರಶೇಖರ್ ಮತ್ತು ಮತ್ತೋರ್ವ ವ್ಯಕ್ತಿ ನರಸಿಂಹರಾಜು ಎಂಬಾತರು ಜಾತಿ ನಿಂದನೆ ಮಾಡಿ ದಲಿತ ಯುವಕನ ಮರ್ಮಾಂಗಕ್ಕೆ ಗಂಭೀರವಾಗಿ ಹಲ್ಲೆ ಮಾಡಿರುವ ವ್ಯಕ್ತಿಗಳು ಎಂದು ದೂರಿನಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಹಲ್ಲೆಗೊಳಗಾದತನು 19 ವರ್ಷದ ದೀಪು ಎಂಬಾತ ತುಮಕೂರು ಗ್ರಾಮಾಂತರ ಸಿರಿವರ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಯುವಕನಾಗಿದ್ದು, ಈತ ಸೇರಿದಂತೆ ಮತ್ತೋರ್ವ ನರಸಿಂಹ ಗುಬ್ಬಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಒಟ್ಟಾರೆಯಾಗಿ ಇತ್ತೀಚಿನ ದಿನಗಳಲ್ಲಿ ದಲಿತರ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಿವೆ. ಅದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಅಧಿಕಾರಿಗಳು ನಡೆದುಕೊಳ್ತಿಲ್ಲ ಎಂದು ಜೊತೆಗೆ ಹಲ್ಲೆಗೊಳಗಾದ ವ್ಯಕ್ತಿ ಸೇರಿದಂತೆ ದಲಿತ ಮುಖಂಡರು ಮಾತನಾಡಿದ್ದು ಹೀಗೆ. Bureau report, Tumakuru.
ನಮ್ಮ ಹುಡುಗರು ಹಾಲಿನ ಗಾಡಿಗೆ ಡೈಲಿ ಹಾಲಿನ ಗಾಡಿಗೆ ಹೋಯ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಇಬ್ರು ಹುಡುಗರು ಅಂದರೆ ಸಿರಿವಾರ ಇಂದ ಗಾಡಿ ಬಿಟ್ಟು ಗಾಡಿ ಹೊರಟಾಗ ಮುದ್ನಳ್ಳಿ ಗಿಡದ ಮುದ್ನಳ್ಳಿ ಅನ್ನೋ ಊರಿಗೆ ಹೋದಾಗ ಇಬ್ರು ಹುಡುಗರು ಬೈಕಲ್ಲಿ ಬಂದು ನಾವು ಪೊಲೀಸ್ನವರು ಗಾಡಿ ನಿಲ್ಸು ಅಂತ ಕೇಳವ್ರೆ. ಇವ್ರು ನಿಲ್ಸವ್ರೆ, DL ಕೇಳವ್ರೆ, DL ತೋರ್ಸವ್ರೆ. ಅದ್ರೊಳಗೆ ಜೈ ಭೀಮ್ ಮಾಡ್ಬತ್ತಾಯ್ತು ಅಂಬೇಡ್ಕರ್ದು. ಏನು ಕೀವಾಡ್ ಹಾಕೊಂಡಿದ್ರೆ ನೀವು ಅಲ್ಯಾರ ಮಾದಿರು ಅಂತ ಕೇಳಿದಾಗ ನಾವು ಮಾದಿರಣ ಏನ್ ಕಾರಣ ಹಿಂಗೆ ಜಗಳ ಕಾಯ್ತಿದ್ದೀರಾ ಅಂತ ಕೇಳಿದಾಗ ಕೇಳಿ ಇಡೀ ನಮ್ಮನ್ನ ಕೆಳಿಗೆ ಅಂತೇಳಿ ಸೂಳೆ ಮಕ್ಳು ಹಂಗೆ ಹಿಂಗೆ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಅಂಬೇಡ್ಕರ್ ಹಾಡೇನ ಹಾಕೊಂಡು ಲಾಸಿಂದು ಏನಾನ ಓಡಾಡಿರೆ ನಿಮ್ಮನ್ನ ಉಳ್ಸಲ್ಲ ಹಂಗೆ ಹಿಂಗೆ ಅಂತೇಳಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಮರ್ಮಾಂಗಕ್ಕೆ ಹೊಡೆದ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟವ್ರು. ಆಮೇಲೆ ತಿರ್ಗಾ ನಮ್ಮ ಹುಡುಗ ನಮಗೆ ಫೋನ್ ಮಾಡ್ದ, ಚಿಕ್ಕಪ್ಪ ಹಿಂಗೆ ಆಗೈತೆ ಕಣ್ ಚಿಕ್ಕಪ್ಪ, ನಾನು ಆಸ್ಪತ್ರೆಗೆ ಯಾರೋ ಕರ್ಕೊಂಡು ಹೋಯ್ತವ್ರೆ ಅಂತ. ತಿರ್ಗಾ ನಾನು ಬಂದಾಗ 112ಗೆ ಫೋನ್ ಮಾಡಿದೆ. 112 ಫೋನ್ ಮಾಡಿದಾಗ ಅವ್ರು ಹಾಫ್ ಆನ್ ಅವರ್ ಬಿಟ್ಕೊಂಬಂದ್ರು. ಬಿಟ್ಕೊಂಬಂದ ತಕ್ಷಣ ಒಬ್ಬ ಹೊಡೋದ, ಇನ್ನೊಬ್ಬ ಸಿಕ್ಕಿದ್ದ. ಅದೇ ಊರನ್ನ ನಾನು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬರ್ತೀನಿ ಅಂತೇಳಿ ಗಾಡಿ ಮೇಲೆ ಮುಂದೆ ಕುಡಿಸ್ಕೊಂಡು ಬಂದಾದ್ಮೇಲೆ ಇಲ್ಲಿ ಸ್ಟೇಷನಿಗೆ ಬಂದು ನೋಡಿದಾಗ ಗುಬ್ಬಿಲಿ ಸ್ಟೇಷನಲ್ಲಿ ಇರಲೇ ಇಲ್ಲ ಅವನು. ಆಸ್ಪತ್ರೆಯಲ್ಲಿ, ಜನರಲ್ ಆಸ್ಪತ್ರೆಯಲ್ಲಿ ಗುಬ್ಬಿಲಿ ಅಡ್ಮಿಟ್ ಮಾಡಿದ್ವಿ. ವೈದ್ಯರು ಸ್ವಲ್ಪ ಜಾಸ್ತಿ ಏಟಾಗಿದೆ, ತೀವ್ರ ರಕ್ತಸ್ರಾವವಾಗಿದೆ, ಸ್ಟಿಚಸ್ ಒಂದು 7-8 ಸ್ಟಿಚಸ್ ಹಾಕಿದ್ದಾರೆ, ಸ್ವಲ್ಪ ರೆಸ್ಟ್ ಇರಬೇಕು ಅಂತ ಹೇಳೋರು. ಪೊಲೀಸ್ ಸ್ಟೇಷನಲ್ಲಿ ಅಣ್ಣ ಕೇಸ್ ಮಾಡವ್ರೆ, FIR ಕಾಪಿನೂ ಕೊಟ್ಟವ್ರೆ. ನೋಡ್ಬೇಕು ಮುಂದೆ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ.
ಜನಾಂಗಕ್ಕೆ ಯಾರಿಗೂ ಈ ಥರ ಅನ್ಯಾಯ ಮುಂದೆ ಆಗಬಾರ್ದು, ಆ ಥರ ನ್ಯಾಯ ಬೇಕು.
ಗಾಡಿ ಮುಂದೆ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ಬಿಟ್ಟು ನಿಮ್ಮದು DL ಕೊಡು, ನಾನು ಪೊಲೀಸ್ನವರು, ಸೈಡಿಗೆ ಹಾಕು, DL ಕೊಡು. DL ತೋರಿಸ್ದೆ. DL ತೋರಿಸಾದ್ಮೇಲೆ ಗಾಡೀಲಿ ಅಂಬೇಡ್ಕರ್ ಸಾಂಗ್ ಬರ್ತಿತ್ತು. ಅಂಬೇಡ್ಕರ್ ಸಾಂಗ್ ಬರ್ತಿದ್ದಕ್ಕೆ ನೀವು ಒಲೇರ ಮಾದಿರ ಅಂತ ಕೇಳಿದ್ರು. ನಾವು ಮಾದಿಗರು ಅಂದರು. ಹಂಗಂದಿದ್ದಕ್ಕೆ ನಮ್ಮ ಹುಡುಗನ ಹಿಡ್ಕೊಂಡು ಫಸ್ಟು ಹೊಡೆದ್ರು. ಅವ್ನು ಆಚೆಗೆ ಗಾಡಿಯಿಂದ ಆಚೆಗೆ ಎಳ್ಕೊಂಡು ಅವ್ನ ಮರ್ಮಾಂಗಕ್ಕೆ ಒದ್ದು ಹೊಡೆದ್ರು. ಹೊಡೆದಾದ್ಮೇಲೆ ಅವ್ನು ಬಿಡಿಸ್ಕೊಂಬರೋಣ ಅಂತ ನಾನು ಕೆಳಕ್ಕೆ ಇಳಿದೆ, ಗಾಡಿ ಇಳಿದು. ಅಷ್ಟೊತ್ತಿಗೆ ಇದು ಅವನು ಸೇರಿಸಿ ನನಗೆ ಹೊಡೆದ್ರು. ಹಾಂ, 112 ಫೋನ್ ಮಾಡಿದ್ದು. ಪೊಲೀಸ್ನವರು ಬಂದಿದ್ದರು. ಬಂದು ಅವನು ಒಬ್ಬ ಸಿಗಾಕೊಂಡ, ಒಬ್ಬ ಓಡೋಗ್ಬಿಟ್ಟ. ಒಬ್ಬ ಓಡೋಗಿದ್ದಕ್ಕೆ ಒಬ್ಬನ್ನ ಕರ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಒಬ್ಬನ ಗಾಡೀಲಿ ಹತ್ತಿ ಕಳಿಸಿದ್ರು. ಅವ್ನು ಎಲ್ಲೋದ್ನೋ ಗೊತ್ತಿಲ್ಲ. ಅವ್ರು ಯಾರೋ ಒಬ್ಬ ಗಾಡೀಲಿ ಹತ್ತಿ ಕಳಿಸೋರೆ ಸ್ಟೇಷನಿಗೆ ಬನ್ನಿ ಅಂತೇಳಿ. ಅವ್ನು ತಿರ್ಗಾ ಸ್ಟೇಷನಿಗೆ ಬಂದೇ ಇಲ್ಲ.
ಬೇಕು ಅಂತ ಎಸ್ಕೇಪ್ ಮಾಡಿ.
ಸ್ಟೇಷನಿಗೆ ಬಂದೇ ಇಲ್ಲ. ಅವ್ನು ಪೊಲೀಸ್ನವ್ರು ಕರ್ಕೊಂಬಂದಿದ್ರೆ ಅವ್ನು ಸ್ಟೇಷನಿಗೆ.
ಎರಡು ಬೈಕಲ್ಲಿ ಬಂದ್ಬಿಟ್ಟು ಇವನ್ನ ಅಡ್ಡ ಹಾಕ್ತಾನೆ. ಏನಲ್ಲೇ ನೀನು ಅಂಬೇಡ್ಕರ್ನ ಸಂಘ ಆಗ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಇವನ್ನ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾನೆ. ಯಾವ ಜಾತಿ ಏನು ಅಂತ ಹೇಳ್ಬಿಟ್ಟು ಜಾತಿನ ನಿಂದನೆ ಮಾಡ್ತಾನೆ. ಜಾತಿ ನಿಂದನೆ ಮಾಡಿ ನೀನು ಯಾವ ಜಾತಿ ಅಂತ ಹೇಳ್ಬಿಟ್ಟು ಅವ್ರು ಇಂತಾರೆ, ನಾವು ದಲಿತರು, ನಾವು ಮಾದಿಗರು ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ ಹೇಳ್ತಾರೆ ಜನನ, ನಾವು ಜನಾಂಗ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ಇಟ್ಕೊಂಡು ಹೆಚ್ಚಿಗೆ ಎಳೆದ್ಬಿಟ್ಟು ಅವನ್ನ ಮರ್ಮಾಂಗಕ್ಕೆ ಹೊಡೆಯಂತ ಇದನ್ನ ಮಾಡ್ಬಿಡ್ತಾನೆ. ಅತ್ತಿಂದ ಡ್ರೈವರ್ ಬಂದು ಅವನ್ನ ಬಿಡಿಸ್ಕೊಂಡ್ರೊಳಗೆ ಡ್ರೈವರ್ ಹೋಗ್ತಿರ್ತಾರೆ, ಇವ್ನಿಗೆ ಹೊಡಿತಾರೆ. ಅಷ್ಟೊತ್ತಿಗೆ ಇವ್ರು ಬಂದು ಸರ್ಕಾರಿ ಆಸ್ಪತ್ರೆ ರಾತ್ರಿ 10, 9:30, 10 ಗಂಟೆಲಿ ಬಂದು ಚಿಕಿತ್ಸೆ ಪಡೆಯಕ್ಕೆ ಬರ್ತಾರೆ. ಇಲ್ಲೂ ಕೂಡ ಡಾಕ್ಟರ್ ಯಾರಿಲ್ಲ, ಅವನು ಬಾಧಿಯಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ನಾನೇನು ಮಾಡ್ತೀನಿ, ಅಷ್ಟೊತ್ತಿಗೆ ನೈಟು 10 ಗಂಟೆ ನಾನು ಸಬ್ ಇನ್ಸ್ಪೆಕ್ಟರ್ ಕರೆ ಮಾಡ್ತೀನಿ. ಈ ಕರೆ ಮಾಡಿದಾಗ, ಏ ಸರ್, ಈಗ ಈ ಥರ ಘಟನೆ ಆಗಿದೆ, ನೀವು ಕೂಡಲೇ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಇದೆ, ನಾವು ಚಿಕಿತ್ಸೆ ಪಡಿತಾ ಇದ್ದೀವಿ, ಕೂಡಲೇ ಇದನ್ನ FIR ಮಾಡಬೇಕು ಅಂತ ಹೇಳಿದಾಗ ಅವ್ರು ಕೂಡಲೇ ಬಂದು ನೋಡಿರ್ತಾರೆ. ಆದರೆ ಇವನು ಇರಲ್ಲ. ಆಮೇಲೆ ಎಲ್ಲ ಪಾಪ ಹಾಸ್ಪಿಟ್ಲ್ ಯಾರು ಇರಲ್ಲ, ಡಾಕ್ಟರ್ ಇರಲ್ಲ. ಅವನು ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಚಿಕಿತ್ಸೆ ಪಡೆಯೋಕೆ ಎಲ್ಲ ಹೋಗಿರ್ತಾನೆ. ಮತ್ತೆ ಬಂದು ಇಲ್ಲಿ ಅಡ್ಮಿಟ್ ಆಗಿದ್ದಾನೆ. ತಿರ್ಗಾ ಮತ್ತೆ ಬೆಳಿಗ್ಗೆ ಬಂದು ನಾವೆಲ್ಲ.
ಇದಾವೆ. ಯಾವುದೇ ರೀತಿಯಾದಂತಹ ನ್ಯಾಯ ಒದಗ್ ಬಂದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಹುಡುಗನ ಮೂಲಕ ಈ ಯುವಕನಿಗಾಗಿರೋ ಅನ್ಯಾಯ ಮತ್ತಾರಿಗೂ ಎಂದು ಯಾವ ಹಳ್ಳಿಲಾಗ್ಲಿ ಮತ್ತೊಂದಾಗ್ಲಿ ಪುನರ್ರೂಪಿಸಬಾರ್ದು ಅಂತ ಹೇಳ್ಬಿಟ್ಟು ಕಾನೂನು ಕ್ರಮ ಈ ಭಾಗ ಘಟನೆಯಲ್ಲಿ ಈಗ ಮೊನ್ನೆ ಯಾರಿಗೆ ಜೈಲು ಶಿಕ್ಷೆ ಆಯ್ತೋ, ಆ ತರ ಕೋರ್ಟಲ್ಲಿ ತೀರ್ಪಾಯ್ತೋ, ಆ ತರನೇ ಈ ಯುವಕನ್ಗೆ ಯಾರ್ಯಾರು ತಪ್ಪು ಮಾಡಿದಾರೋ ಅವ್ರನ್ನು ಸೂಕ್ತ ಕ್ರಮ ಜರುಗಿಸ್ಬಿಟ್ಟು ಅವ್ರಿಗೆ ಕಾನೂನು ಮುಖೇನ ಸೂಕ್ತವಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು.